ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ ಕರ್ನಾಟಕದ 31 ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಇಂದು ನಾವು ಮೈಸೂರು ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಕಾಶ್. ಮೈಸೂರು ಜಿಲ್ಲೆಯ ಪರವಾಗಿ ನಾನು ಮಾತನಾಡಲಿದ್ದೇನೆ. ಬಹು ಸುಂದರವಾದಂಥ ನಗರವಾಗಿದೆ ಮೈಸೂರು. ಇಲ್ಲಿ ರಾಜ ವಂಶಸ್ಥರು ಆಳಿದಂಥ ಈ ಒಂದು ಜಿಲ್ಲೆ ಆಗಿದೆ. ಬಹು ಸುಂದರವಾದಂಥ ತಾಣಗಳು ಇಲ್ಲಿ ಇದ್ದಾವೆ. ಸುಂದರವಾದ ಅಂದ್ರೆ ಅರಮನೆ ನಾವು ನೋಡ್ಬೋದು. ಅರಮನೆ ಆದ ನಂತರ ಮೃಗಾಲಯವನ್ನು ನೋಡ್ಬೋದು. ಅದಾದ ನಂತರ KRS ನೋಡ್ಬೋದು. ಅದು ಸುತ್ತಮುತ್ತ ನೋಡುವಾಗ ಬಲ್ಮುರಿ ಫಾಲ್ಸು, ಡ್ಯಾಮು, ಈ ಥರ ಎಲ್ಲ ಬಹು ಸುಂದರವಾದಂಥ ತಾಣಗಳಿವೆ ನೋಡೋದಕ್ಕೆ. ಇಲ್ಲಿ ನೋಡುವಾಗ ಜನಸಂಖ್ಯೆ 30,01,127 ಜನರು ಇಲ್ಲಿ ನೆಲೆಸಿದ್ದಾರೆ. ಅದೇ ರೀತಿ ನಾನಾ ರೀತಿಯಾದ ಭಾಷೆಗಳನ್ನ ಆಡುವಂತ ಜನರು ಇಲ್ಲಿ ನೋಡ್ಬೋದು. ಕನ್ನಡಕ್ಕೆ ಬಹಳ ಪ್ರಾಮುಖ್ಯತೆಯನ್ನ ಇಲ್ಲಿ ಕೊಡ್ತಾರೆ. ನೋಡುವಾಗ ಇಲ್ಲೂ ಫೇಮಸ್ ಆದ, ಇಲ್ಲಿ ನೋಡ್ಬೇಕಾದ್ರೆ ಫೇಮಸ್ ಅಂದ್ರೆ ಸ್ಯಾಂಡಲ್ವುಡ್, ರೋಸ್ವುಡ್, ಸಿಲ್ಕ್ ಸ್ಯಾರಿ ಇವೆಲ್ಲ ತಯಾರಾಗ್ತವೆ ಇಲ್ಲಿಂದ. ತಿಂಡಿಗಳಲ್ಲಿ ನೋಡುವಾಗ ಮೈಸೂರು ಪಾಕು ಬಹು ಹೆಸರನ್ನ ಪಡೆದಿರ್ತಕ್ಕಂಥ ಬಹು ರುಚಿಯಾದ ಮೈಸೂರು ಪಾಕು ಇಲ್ಲಿ ತಯಾರಾಗ್ತದೆ. ಇಲ್ಲಿ ನೋಡುವಾಗ ಬಹಳ ಸಂತೋಷವಾಗುತ್ತೆ. 2002ರಲ್ಲಿ ಇಲ್ಲಿ ಸಭೆಯು ಸ್ಥಾಪನೆ ಆಯಿತು. ಇದು ಬಂದು ವಿನ್ಸೆಂಟ್ ಸಹೋದರರು ಅವ್ರ ತಂಡ ಬಂದು ಇಲ್ಲಿ ಆರಂಭಿಸಿದ್ರು. ಈಗ ಇಲ್ಲಿ 10 ಶಿಷ್ಯರುಗಳು ಇಲ್ಲಿ ಇದ್ದಾರೆ ದೇವರ ಸೇವೆಯನ್ನು ಮಾಡಿಕೊಂಡು. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಏನಂದ್ರೆ, ಮೈಸೂರು ಸಭೆಯು ಇನ್ನು ಅತ್ಯುತ್ತಮವಾಗಿ ಬೆಳೆದು ಬೆಳೆದು ಬರುವುದಕ್ಕೆ ನೀವು ಪ್ರಾರ್ಥಿಸ್ಬೇಕೆಂದು ನಾನು ಕೇಳ್ಕೊತೇನೆ. Thank you.
ಪ್ರತಿಯೊಂದು ಕುಟುಂಬಕ್ಕೆ ಡಿಜಿಟಲ್ ಮಡಿಕೆಯನ್ನು ಹಂಚಲಾಗುತ್ತದೆ. ನೀವು ಉದಾರ ಮನಸ್ಸಿನಿಂದ ಕರ್ನಾಟಕದ ಸ್ಯಾಟಲೈಟ್ ಸಭೆಗಳಿಗೆ ಸಹಾಯ ಮಾಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಅದರ ಜೊತೆಗೆ ಪ್ರತಿದಿನ ಪ್ರಾರ್ಥಿಸಲು ನಾವು ನಿಮ್ಮನ್ನು ವಿನಂತಿಸುತ್ತೇವೆ. ಇದರಿಂದ ಕರ್ನಾಟಕದ ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.